ಎಲ್ಲರಿಗೂ ನಮಸ್ಕಾರ. Learn with Varsha P ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವರ್ಷಾರಾಣಿ. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಮೊನೆರಾ ಸಾಮ್ರಾಜ್ಯಗಳ ಬಗ್ಗೆ ನೋಡಿದ್ವಿ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ಬರ್ತಕ್ಕಂಥ ಒಂದು ಜೀವಿಗಳು ಯಾವ್ಯಾವ ಬರ್ಬೋದು ಎಂಬುದರ ಬಗ್ಗೆ ನೋಡೋಣ. ಇಲ್ಲಿ ನೋಡಿ, ಪ್ರೊಟಿಸ್ಟಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂಥ ಒಂದು ಜೀವಿಗಳು ಯಾವ್ಯಾವಪ್ಪ ಅಂದ್ರೆ ಇಲ್ಲಿ ಪ್ಯಾರಾಮಿಷಿಯಂ ಅಂತ ಜೀವಿಗಳನ್ನ ನೋಡ್ಬೋದು, ಹಾಗೆ ಪ್ರೋಟೋಸೋವಾ ಅಂತ ಒಂದು ಜೀವಿಗಳನ್ನು ಸಹಿತ ನಾವು ಇಲ್ಲಿ ನೋಡ್ಬೋದು, ಹಾಗೆ ಅಮೀಬಾದಂತ ಒಂದು ಜೀವಿಗಳನ್ನು ಸಹಿತ ಏನಪ್ಪಾ ಅಂದ್ರೆ ನಾವು ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ನೋಡ್ಬೋದು. ಡಯಾಟಾಮ್ಗಳಂತ ಒಂದು ಜೀವಿಗಳನ್ನು ಸಹಿತ ಏನಪ್ಪಾ ಅಂದ್ರೆ ನಾವು ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ನೋಡ್ಬೋದು. ಈ ಒಂದು ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ಏಕಕೋಶೀಯ ಯುಕ್ಯಾರಿಯೋಟ್ ಜೀವಿಗಳು ಏನಪ್ಪಾ ಅಂತಂದ್ರೆ ಇಲ್ಲಿ ಒಳಗೊಂಡಿರ್ತವೆ. ಏನು? ಏಕಕೋಶೀಯ ಇಲ್ಲಿ ಏಕಕೋಶೀಯ ಯುಕ್ಯಾರಿಯೋಟ್ ಜೀವಿಗಳು ಕಂಡುಬರುತ್ತವೆ. ಎಲ್ಲಿ? ಪ್ರೊಟಿಸ್ಟಾ ಸಾಮ್ರಾಜ್ಯದಲ್ಲಿ. ಪ್ರೊಟಿಸ್ಟಾ ಸಾಮ್ರಾಜ್ಯದಲ್ಲಿ ಏಕಕೋಶೀಯಂತಹ ಯುಕ್ಯಾರಿಯೋಟ್ ಜೀವಿಗಳು ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ಕಂಡುಬರ್ತವೆ. ತದನಂತರ ಏನಪ್ಪಾ ಅಂತಂದ್ರೆ ಇಲ್ಲಿ ಕೆಲವೊಂದು ಜೀವಿಗಳು ಚಲಿಸಲು ಏನಪ್ಪಾ ಅಂದ್ರೆ ಸೀಲಿಯಾ, ಈ ಒಂದು ಸೀಲಿಗಳ ಮೂಲಕ ಏನಪ್ಪಾ ಅಂತಂದ್ರೆ ಚಲಿಸ್ತವೆ. ಹಾಗೂ ಕೆಲವೊಂದು ಜೀವಿಗಳು ಏನಪ್ಪಾ ಅಂದ್ರೆ ಚಾಟಿಯಂತಹ ಕಷಾಂಗಳು ಸಹಿತ ಏನಪ್ಪಾ ಅಂತಂದ್ರೆ ಈ ಒಂದು ಜೀವಿಯಲ್ಲಿ ಕಂಡು ಬರ್ತವೆ. ಕೂದಲಿನಂತಹ ಸೀಲಿಯಾಗಳು ಕಂಡು ಬರ್ತವೆ ಇಲ್ಲಿ ಚಲಿಸ್ಲಿಕ್ಕೆ. ಹಾಗೂ ಚಾಟಿಯಂತಹ ಕಷಾಂಗಗಳು ಸಹಿತ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ಕಂಡುಬರ್ತವೆ. ಹಾಗೆ ಈ ಒಂದು ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ಜೀವಿಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊತವೆ ಮತ್ತು ಬೇರೆ ಒಂದು ಜೀವಿಗಳ ಮೇಲೆ ಏನಪ್ಪಾ ಅಂದ್ರೆ ಇಲ್ಲಿ ಅವಲಂಬಿತವಾಗಿರ್ತವೆ. ಅಲ್ಲಿ ಮೊನೆರಾ ಸಾಮ್ರಾಜ್ಯದಲ್ಲಿಯೂ ನಾವೇನಪ್ಪಾ ಅಂದ್ರೆ ಜೀವಿಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊತವೆ, ಹಾಗೆ ಬೇರೆ ಒಂದು ಜೀವಿಗಳ ಮೇಲೆ ಅಂದ್ರೆ ಪರಿಸರದ ಮೇಲೆ ಕೂಡ ಏನಪ್ಪಾ ಅಂದ್ರೆ ಅಲ್ಲಿ ಅವಲಂಬಿತವಾಗಿರ್ತವೆ. ಹಾಗೆ ಅದೇ ರೀತಿಯಾಗಿ ಪ್ರೊಟಿಸ್ಟಾ ಸಾಮ್ರಾಜ್ಯದಲ್ಲಿ ಕೂಡ ಏನಪ್ಪಾ ಅಂದ್ರೆ ಜೀವಿಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊತವೆ ಮತ್ತು ಪರಿಸರದ ಮೇಲೆ ಅವಲಂಬಿತವಾಗಿರ್ತವೆ. ಅದಕ್ಕೆ ಸ್ವಪೋಷಕ ಮತ್ತು ಪರಪೋಷಕಗಳು ಅಂತೇಳಿ ಕರಿತೀವಿ. ಏನಂತ ಕರಿತೀವಿ? ಸ್ವಪೋಷಕ ಸ್ವಪೋಷಕ ಹಾಗೂ ಪರಪೋಷಕ ಅಂತೇಳಿ ಕರಿತೀವಿ. ಈ ಒಂದು ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ನಾವು ಏಕಕೋಶ ಯುಕ್ಯಾರಿಯೋಟ್ ಜೀವಿಗಳು ಒಳಗೊಂಡಿರೋದನ್ನ ನೋಡ್ತೀವಿ. ಹಾಗೂ ಕೂದಲಿನಂತಹ ಒಂದು ಸಿಲಿಯಾಗಳು ಇಲ್ಲಿ ಕಂಡ್ಬರ್ತವೆ. ಹಾಗೂ ಚಾಟಿ ಅಂತ ಒಂದು ಕಷಾಂಗಗಳು ಸಹಿತ ಏನಪ್ಪಾ ಅಂದ್ರೆ ಇಲ್ಲಿ ಕಂಡ್ಬರ್ತವೆ. ಇಲ್ಲಿ ಸ್ವಪೋಷಗಳು ಮತ್ತು ಪರಪೋಷಗಳು ಸಹಿತ ಏನಪ್ಪಾ ಅಂದ್ರೆ ಈ ಒಂದು ಜೀವಿಗಳಲ್ಲಿ ನೋಡ್ತೀವಿ. ಇಲ್ಲಿ ಪ್ಯಾರಾಮಿಷಿಯಂ ಅಲ್ಲಿ ನೋಡಿ, ಈ ಒಂದು ಪ್ಯಾರಾಮಿಷಿಯಂ ಜೀವಿಯಲ್ಲಿ ಜಲರಸದಾನಿಗಳು ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ಕಂಡ್ಬರ್ತವೆ. ಈ ಭಾಗವನ್ನ ನಾವು ಜಲರಸದಾನಿ ಅಂತ ಹೇಳಿ ಕರಿತೀವಿ. ಹಾಗೆ ಇಲ್ಲಿ ಚಲಿಸಲು ಏನಪ್ಪಾ ಅಂದ್ರೆ ಸಿಲಿಯಾಗಳು ಕೂಡ ಸಹಿತ ಏನಪ್ಪಾ ಅಂದ್ರೆ ಇಲ್ಲಿ ಕಂಡ್ಬರ್ತವೆ. ನಂತರ ಇಲ್ಲಿ ಈ ಒಂದು ಭಾಗವನ್ನು ನಾವು ಕೋಶಕಾಯ ಅಂತ ಹೇಳಿ ಕರಿತೀವಿ. ಹಾಗೆ ಇಲ್ಲಿ ಆಹಾರ ರಸದಾನಿಗಳು ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ಈ ಒಂದು ಪ್ಯಾರಾಮಿಷಿಯಂ ಜೀವಿಯಲ್ಲಿ ನೋಡ್ತೀವಿ. ತದನಂತರ ಏನಪ್ಪಾ ಅಂದ್ರೆ ಇಲ್ಲಿ ಬೃಹತ್ ಒಂದು ಕೋಶ ಕೇಂದ್ರಗಳು ಸಹಿತ ಏನಪ್ಪಾ ಅಂತಂದ್ರೆ ಈ ಒಂದು ಪ್ಯಾರಾಮಿಷಿಯಂನ ಜೀವಿಗಳಲ್ಲಿ ನಾವು ನೋಡ್ಬೋದು. ಹಾಗೆ ಇಲ್ಲಿ ಪ್ರೋಟೋಸೋವಾ, ಈ ಪ್ರೋಟೋಸೋವಾಗಳ ಒಂದು ಜೀವಿಗಳನ್ನು ನೋಡಿದಾಗ ಇಲ್ಲಿ ಚಾಟಿ ಅಂತ ಕಷಾಂಗಗಳು ಸಹಿತ ಏನಪ್ಪಾ ಅಂದ್ರೆ ಇಲ್ಲಿ ನಾವು ನೋಡ್ತೀವಿ. ಹಾಗೆ ಇಲ್ಲಿ ನ್ಯೂಕ್ಲಿಯಸ್ ಗಳನ್ನು ಕೂಡ ಸಹಿತ ಈ ಒಂದು ಪ್ರೋಟೋಸೋವಾದಲ್ಲಿ ನೋಡ್ತೀವಿ. ಹಾಗೆ ಇಲ್ಲಿ ಸಂಕೋಚನ ರಸದಾನಿಗಳು ಕೂಡ ಏನಪ್ಪಾ ಅಂತಂದ್ರೆ ಕಾಣ್ತೀವಿ. ತದನಂತರ ಈ ಕ್ಲೋರೋಪ್ಲಾಸ್ಟ್ ಎಂಬ ಒಂದು ಭಾಗವನ್ನು ನಾವು ಈ ಒಂದು ಪ್ರೋಟೋಸೋವಾದಲ್ಲಿ ಕಾಣ್ತೀವಿ. ಇಲ್ಲಿ ನ್ಯೂಕ್ಲಿಯಸ್ ಗಳು ಸಹಿತ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರೋಟೋಸೋವಾದಲ್ಲಿ ಕಾಣ್ತೀವಿ. ಹಾಗೆ ಲಾಸ್ಟ್ ಒನ್ ಯಾವ್ದು ಬರ್ತದಪ್ಪ ಅಂದ್ರೆ ಇಲ್ಲಿ ಅಮೀಬಾ. ಈ ಅಮೀಬಾವು ಚಲಿಸ್ಲಕ್ಕೆ ಏನಪ್ಪಾ ಅಂದ್ರೆ ಇಲ್ಲಿ ನಿತ್ಯ ಪಾದಗಳ ಮೂಲಕ ಏನಪ್ಪಾ ಅಂದ್ರೆ ಅಮೀಬಾ ಏನ್ ಮಾಡ್ತದೆ ಇಲ್ಲಿ ಚಲಿಸ್ತದೆ. ಹಾಗೆ ಇಲ್ಲಿ ಸಂಕೋಚನ ರಸದಾನಿಗಳು ನೋಡ್ತೀವಿ. ಹಾಗೆ ನ್ಯೂಕ್ಲಿಯಸ್ ಗಳನ್ನು ಕೂಡ ಕಾಣ್ತೀವಿ ಎಲ್ಲಿ ಅಮೀಬಾದಲ್ಲಿ. ಈ ಒಂದು ಭಾಗವನ್ನು ನಾವು ಆಹಾರ ರಸದಾನಿಗಳು ಅಂತೇಳಿ ಕರಿತೀವಿ. ಇದೇ ಈ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ನಾವು ಈ ಒಂದು ರೀತಿಯಲ್ಲಿ ನಾವು ಜೀವಿಗಳನ್ನ ನೋಡ್ಬೋದು. ಹಾಗೆ ಈ ಒಂದು ಪ್ರೊಟಿಸ್ಟಾ ಸಾಮ್ರಾಜ್ಯದ ನಂತರ ಮೈಕೋಟಾ ಸಾಮ್ರಾಜ್ಯ ಅಥವಾ ಶಿಲೀಂಧ್ರ ಸಾಮ್ರಾಜ್ಯಗಳು ಬರ್ತವೆ. ಆ ಒಂದು ಮೈಕೋಟಾ ಹಾಗೂ ಶಿಲೀಂಧ್ರ ಸಾಮ್ರಾಜ್ಯಗಳನ್ನು ನಾವು ಮುಂದಿನ ಒಂದು ಭಾಗದಲ್ಲಿ ಅಂದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದ್ರೆ Like ಮಾಡಿ, share ಮಾಡಿ ಹಾಗೂ subscribe ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.